ಓಕೆನಾ?
24-25ನೇ ಸಾಲಿನ SSLC ಪರೀಕ್ಷೆ ಒಂದರ ಸಂಬಂಧ ಈಗಾಗಲೇ ನಾವು ಎಲ್ಲ ಪೂರ್ವ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ಶುಕ್ರವಾರ ಅಂದರೆ 21ನೇ ತಾರೀಕಿಂದ SSLC ಪರೀಕ್ಷೆ ಪ್ರಾರಂಭ ಆಗ್ತಾಯಿದೆ. ಒಟ್ಟು ನಮ್ಮಲ್ಲಿ ಈ ಪರೀಕ್ಷೆಯಲ್ಲಿ ಬರೀತಾ ಇರೋರು ಪ್ರೆಸ್ ಕ್ಯಾಂಡಿಡೇಟ್ಸು 37,904 ಮಕ್ಕಳಿದ್ದಾರೆ. ಇನ್ನು ರೆಗ್ಯುಲರು,
ರಿಪೀಟ್.
ಪುನರಾವರ್ತಿತ, ಖಾಸಗಿ ಅಭ್ಯರ್ಥಿಗಳೆಲ್ಲ ಸೇರಿಸ್ಕೊಂಡ್ರೆ 39,103.
3
ಅಂದರೆ ಅವೊಂದು ಕಡಿಮೆ ಇದ್ದಾರೆ, 609, 465 ಈ ಥರ ಇದ್ದಾರೆ. ಅವರೆಲ್ಲ ಸೇರಿಸ್ಕೊಂಡ್ರೆ ಒಟ್ಟು 39,103 ಮಕ್ಕಳು ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ಒಟ್ಟು ನಮ್ಮಲ್ಲಿ ಪರೀಕ್ಷಾ ಕೇಂದ್ರಗಳು 133 ಇದೆ
ಜಿಲ್ಲೆಯಾದ್ಯಂತ.
ಜಿಲ್ಲೆಯಾದ್ಯಂತ. 133 ಪರೀಕ್ಷಾ ಕೇಂದ್ರಗಳಲ್ಲಿ 39,109 ಮಕ್ಕಳು ಬರೀತಾ ಇದ್ದಾರೆ. ಅದರಲ್ಲಿ ನಮಗೆ ನಾವು ಪ್ರೆಸ್ಸೇ ನಮ್ಮ ರಿಸಲ್ಟಿಗೆ ತಗೊಳ್ಳೋದೇ ನಾವು ಪ್ರೆಸ್ 37,904. ಒಟ್ಟು ಇಲ್ಲಿ ಒಟ್ಟು ಬಾಲಕರು 19,114, ಬಾಲಕಿಯರು 18,790, ಒಟ್ಟು 37,904 ರೆಗ್ಯುಲರ್ ಪ್ರೆಸ್ ಮಕ್ಕಳು ಪರೀಕ್ಷೆ ಬರೀತಾ ಇದ್ದಾರೆ. ವೆಬ್ಕಾಸ್ಟಿಂಗು ಕೇಂದ್ರಗಳನ್ನು ನಾವೀಗಾಗಲೇ ಎಲ್ಲ 133 ಪರೀಕ್ಷಾ ಕೇಂದ್ರಗಳು ಕೂಡ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ನಿನ್ನೆ ದಿನವೂ ಕೂಡ ರಾಜ್ಯ ಮಟ್ಟದಿಂದ ವೆಬ್ಕಾಸ್ಟಿಂಗ್ ಬಗ್ಗೆ ಟ್ರಯಲ್ ಆಯಿತು, ಅದು ನಾವು ಕೂಡ ನೋಡಿದ್ದೀವಿ. ನಮ್ಮಲ್ಲಿ HD ಕೋಟೆ ತಾಲೂಕಲ್ಲಿ ನಿನ್ನೆ ಮಳೆ, ವಿಪರೀತ ಮಳೆ ಬಿದ್ದಿದ್ದರಿಂದ ನಿನ್ನೆ ಆ ತಾಲೂಕಲ್ಲಿ ಆಗಲಿಲ್ಲ, ಅದನ್ನು ಕೂಡ ಇವತ್ತು ಸರಿಯಾಗ್ತದೆ. ಇಷ್ಟು ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಇದು ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ ಮತ್ತು ಇವರು ಚೆಸ್ಕಮ್ಮು ಎಲ್ಲರೂ ಎಲ್ಲ
ಈ ಸೂಕ್ಷ್ಮ ಪರೀಕ್ಷೆ ಕೇಂದ್ರಗಳಂತ ಏನಾರು
ಸೂಕ್ಷ್ಮ ಪರೀಕ್ಷಾ ಕೇಂದ್ರಗಳೇ ಬರೋದಿಲ್ಲ ಈಗ ಅಲ್ಲಿ.
ಹಾಂ ಹಾಂ.
ಈಗ ಇಲ್ಲ.
ಪ್ರತಿಯೊಂದು ವೆಬ್ಕಾಸ್ಟಿಂಗು ಎಲ್ಲ ಲೈವು ರಾಜ್ಯ ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ನಾವು ಲೈವಲ್ಲಿ ನೋಡೋದ್ರಿಂದ ಯಾವುದೇ ಸೂಕ್ಷ್ಮ ಅತಿ ಸೂಕ್ಷ್ಮ ಅಂತ ಪ್ರದೇಶ ಇದು ಪರೀಕ್ಷಾ ಕೇಂದ್ರಗಳೇ ಬರೋದಿಲ್ಲ.
ಪ್ರತಿಯೊಂದು ಪರೀಕ್ಷಾ ಕೇಂದ್ರದಲ್ಲೂ
ಪ್ರತಿಯೊಂದು ಕೂಡ ಯೋಗ ಇದು CC camera.
CC ಕ್ಯಾಮರಾಗಳು
ಈಗ ಒಂದು ಸೆಂಟ್ರ್ನಲ್ಲಿ 15 ರೂಮ್ ಇದೆ ಅಂದರೆ 15 ರೂಮಲ್ಲೂ ಕೂಡ CCTV camera ಇರ್ತದೆ, ಅದು
ಹ್ಞೂ. ಓಕೆ.
ಲೈವ್ ಇರ್ತದೆ.
ಲೈವ್ ಆಗ್ತಾ ಇರ್ತದೆ. ಅದು ನಾವು ಜಿಲ್ಲಾ ಮಟ್ಟದಲ್ಲೂ ನೋಡ್ತಾ ಇರ್ತೀವಿ. ಈ ಥರದ್ದು ಒಂದು 21 ನಾವು ಸಿಸ್ಟಮ್ಸ್ ಇಟ್ಕೊಂಡಿದ್ದೀವಿ.
ಹ್ಞೂ.
21 ಆಫೀಸರ್ಸನ್ನು ಅಲ್ಲಿ ನೇಮಕ ಮಾಡಿದ್ದೀವಿ. ಅಲ್ಲಿ ಇವರ ಪ್ರೋಗ್ರಾಮರ್ಸು ಅಲ್ಲೇ ಇರ್ತಾರೆ ಅವ್ರು ಯಾವಾಗಲೂ.
ಓಕೆ.
ಅಲ್ಲಿಗೊಬ್ಬರು ನೋಡಲ್ ಆಫೀಸರ್ ಮಾಡಿದ್ದೀವಿ ಇದರಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಲಿ, ಅಲ್ಲೂ ಕೂಡ ಅವ್ರು ನೋಡ್ತಾ ಇರ್ತಾರೆ. ಹಾಗೇ ಅದೇ ರೀತಿಲಿ ಬೋರ್ಡು, ನಮ್ಮ SLC board ಇದೆಯಲ್ಲ, SLC board ಇಡೀ ರಾಜ್ಯದನ್ನೇ ನೋಡ್ತಾ ಇರ್ತಾರೆ. ಅಲ್ಲೂ ಕೂಡ ಅಲ್ಲಿ ನೂರಾರು ಜನ ಅಧಿಕಾರಿಗಳು ಅವರು ಇವರೆಲ್ಲ ಕೆಲಸ ಮಾಡ್ತಾ ಇರ್ತಾರೆ. ಅದರಿಂದ ವೆಬ್ಕಾಸ್ಟಿಂಗು ಲೈವ್ ಇರೋದ್ರಿಂದ ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಸೂಕ್ಷ್ಮ ಅತಿ ಸೂಕ್ಷ್ಮ ಕೇಂದ್ರಗಳು ಬರೋದಿಲ್ಲ.
ಈ ಸಮ್ಮರ್ ಆದ್ರಿಂದ ಸರ್, ಈಗ ಬರುವಂಥ ಮಕ್ಕಳುಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಆ ಥರ ಏನಾರು ವ್ಯವಸ್ಥೆಗಳು ಮಾಡ್ಕೊಂಡಿದ್ರೆ ಹೇಗೆ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಈಗ ನಾವು ಈಗ ಬಿಸಿಲು, ಸುಡು ಬಿಸಿಲು ಇರೋದ್ರಿಂದ ಶುದ್ಧವಾದ ನೀರು ಕುಡಿಬೇಕು ಮಕ್ಕಳಿಗೆ ಅಂತೇಳಿ ಎಲ್ಲ ಪರೀಕ್ಷಾ ಕೇಂದ್ರದಲ್ಲೂ ಕೂಡ ಶುದ್ಧ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಮಕ್ಕಳು ಕುಳಿತುಕೊಳ್ಳೋಕ್ಕೆ ಮತ್ತು ಯಾವುದು ಈಗ ಎಕ್ಸಾಮು 9:30ರಿಂದ ಶುರುವಾದರೆ 1:30ವರೆಗೆ ಯಾವುದೇ ಕಾರಣಕ್ಕೂ ನೀವು ಕರೆಂಟ್ ತೆಗಿಬಾರ್ದು ಅಂಥೇಳಿ ಅದು ಕೂಡ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಎಲ್ಲ ವ್ಯವಸ್ಥೆ ಕೂಡ ನಾವು ಮಾಡ್ಕೊಂಡಿದ್ದೀವಿ.
ಈಗ ಬರುವಂಥ ಮಕ್ಕಳಿಗೆ ಸಹಜವಾಗಿ ಪ್ರೆಷರ್ ಇರುತ್ತೆ ಸರ್, ಮಾಮೂಲಿ ಎಕ್ಸಾಮ್ ಪ್ರೆಷರ್ ಇರುತ್ತೆ. ಸೊ ಅಲ್ಲಿ ಎಕ್ಸಾಮ್ ಮರ್ತ್ಕೊಳ್ಳೋಂಥ ಸಾಧ್ಯತೆ, ಈ ಪ್ರೆಷರ್ನ ಕಂಟ್ರೋಲ್ ಮಾಡೋಕ್ಕೆ ಹಿಂದೆ ಏನಾದ್ರು ಟ್ರೈನಿಂಗ್, ಅಂದರೆ ಎಕ್ಸಾಮ್ ಪ್ರಿಪ್ರೇಷನ್ಗೆ ಏನಾದ್ರು ಟ್ರೈನಿಂಗ್ ಕೊಟ್ಟಿರಾ ಸರ್ ಇಲಾಖೆಯಿಂದ?
ಈಗಾಗಲೇ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅವರವರ ತಾಲೂಕು ಹಂತದಲ್ಲಿ ಮತ್ತು ಅವರ ಹೋಬಳಿ ಹಂತದಲ್ಲಿ ನಮ್ಮ ಆರೋಗ್ಯ ಇಲಾಖೆಯ ಸಹಕಾರದೊಂದಿಗೆ ಟೆನ್ಷನನ್ನು ಮಾಡ್ಕೊಳ್ದಂಗೆ ಮಕ್ಕಳುಗಳು ಫ್ರೀಯಾಗಿ ಎಕ್ಸಾಮ್ನ ಯಾವ ರೀತಿ ಬರೀಬೇಕು ಅಂತ ಅನ್ನೋದ್ರ ಬಗ್ಗೆ ಈಗಾಗಲೇ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಈಗಲೂ ಕೂಡ ನಾನು ಮನವಿ ಮಾಡ್ತಾಯಿದ್ದೀನಿ, ಪೋಷಕರು ಮತ್ತು ಮಕ್ಕಳಲ್ಲಿ ನೀವು ಪರೀಕ್ಷೆ ಭಯ ಬಿಟ್ಬಿಡಿ, ಭಾಳ ಖುಷಿಯಿಂದ ಸಂತೋಷದಿಂದ ಹಬ್ಬದ ವಾತಾವರಣದಲ್ಲಿ ಅದನ್ನು ಸ್ವೀಕಾರ ಮಾಡಿಕೊಂಡು ನೀವು ಪರೀಕ್ಷೆ ಬರೀಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊತೀನಿ.
ಕಳೆದ ಸಾಲಿನಲ್ಲಿ ಮೈಸೂರು ಉತ್ತಮ ಸ್ಥಾನಕ್ಕೆ ಒಂದಷ್ಟು ಅಂದರೆ ಏರಿಕೆ, ಏಳನೇ ಸ್ಥಾನಕ್ಕೆ ಈ ಬಾರಿ
ಕಳೆದ ಬಾರಿ 7ನೇ ಸ್ಥಾನದಲ್ಲಿ ಇತ್ತು. ಈ ಸಾರಿ ಕೂಡ ನಾವು ಭಾಳ ಎಫರ್ಟ್ ಹಾಕಿದ್ದೀವಿ. ಒಂದರಿಂದ ಐದನೇ ಸ್ಥಾನದೊಳಗಡೆ ಬರಬೇಕು ಅಂತ ಭಾಳ ನಮ್ಮ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ನಾವು ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ನಮ್ಮ ಜಿಲ್ಲಾಡಳಿತ, ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಎಲ್ಲರೂ ಕೂಡ ಭಾಳ ಶ್ರಮ ತಗೊಂಡು ನಾವು ಈ ಸಾರಿ 5ರೊಳಗಡೆ ಬರಬೇಕಂತ ಶ್ರಮ ತಗೊಂಡಿದ್ದೀವಿ. ಬರುತ್ತೆ ಅಂತ ನಾನು ನಿರೀಕ್ಷೆ ಇಟ್ಕೊಂಡಿದ್ದೀನಿ. ಆ ಚಾಮುಂಡೇಶ್ವರಿ ಒಳ್ಳೇದು ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಆ ನಿಟ್ಟಿನಲ್ಲಿ ಎಲ್ಲ ಪ್ರಿಪ್ರೇಷನ್ ಮಾಡಿದ್ದೀರಾ ಮಕ್ಕಳಿಗೆಲ್ಲ?
ಎಲ್ಲ ಮಾಡ್ಕೊಂಡಿದ್ದೀವಿ, ಏನು ತೊಂದರೆ ಇಲ್ಲ, ಎಲ್ಲ ಮಾಡ್ಕೊಂಡಿದ್ದೀವಿ. ಈಗ ಅದು ಇನ್ನು 21ನೇ ತಾರೀಕಿಂದ ನಮ್ಮ ಪರೀಕ್ಷೆ ಪ್ರಾರಂಭ ಆಗುತ್ತೆ.